ಪರೇಶ್ ಮೇಸ್ತನ ಒಂದು ಸಾವಿನಲ್ಲಿ ಭಾಗಿಯಾದವರನ್ನ ವಕ್ಫ್ ಮಂಡಳಿಯ ಉಪಾಧ್ಯಕ್ಷರನ್ನಾಗಿ ಏನು ಮಾಡಿದ್ದಾರೆ, ಕೂಡಲೇ ಅವರನ್ನ ವಜಾ ಮಾಡಬೇಕೆಂದು ನಾವೆಲ್ಲರೂ ಆಗ್ರಹಿಸ್ತಾ ಇದ್ದೇವೆ. ಯಾರಿಗೂ ಗೊತ್ತಿಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಈ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಆಗಲಿ, ನಮ್ಮ ಶಾಸಕರಿಗಾಗಲಿ, ಇನ್ನಿತರ ಶಾಸಕರ ಒಂದು ಲೆಟರ್ ಕೂಡ ಇಲ್ಲ. ವಕ್ಫ್ ಮಂಡಳಿ ಏನಾಗಿದೆ ಅಂದ್ರೆ ಕಾಂಗ್ರೆಸ್ ಹತೋಟಿಯಲ್ಲಿ ಇರೋದ್ರಿಂದ, ಕಾಂಗ್ರೆಸ್ಸಿನ ಕೈಯಲ್ಲಿರೋದ್ರಿಂದ ಅವರುಗಳ ಒಂದು ನೇತೃತ್ವದಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಅವರ ಒಂದು ಮತ್ತೆ ವಕ್ಫ್ ಮಂಡಳಿಯಲ್ಲಿರುವಂತ ಸದಸ್ಯರ ಒಂದು ಕಮಿಟಿಯನ್ನು ಮಾಡ್ಕೊಂಡು ಅವರ ಹೆಸರು ಕಳಿಸಿರ್ತಾರೆ. ಅದು ಗೊತ್ತಿಲ್ಲದೆ ಅದು ಸಂಕ್ಷನ್ ಈಗಾಗಲೇ ಸರ್ಕಾರ ಮಾಡಿರ್ತದೆ. ಬಟ್ ಅಲ್ಲಿ ಈ ಪರೇಶ್ ಮೇಸ್ತನಿಗೆ ಸಾವು ಮಾಡಿದ್ದು ಇವರೇ ಅಂತ ಹೇಳ್ಕೊಂಡು ನಮ್ಮ ಭಾರತೀಯ ಜನತಾ, ನಮ್ಮ ಬಿಜೆಪಿಯ ರಾಜ್ಯದ ಮುಖ್ಯಮಂತ್ರಿಯವರಿಗೂ ಗೊತ್ತಿಲ್ಲ, ಮತ್ತೆ ಮಾಡುವವರಿಗೂ ಗೊತ್ತಿಲ್ಲ. ನನ್ಗೆ ಗೊತ್ತಿದ್ದ ಪ್ರಕಾರ ಇದನ್ನು ಮಾಡಿದ್ರು ಕೂಡ ಇದನ್ನು ಕೂಡಲೇ ವಜಾ ಮಾಡಬೇಕು. ಈಗಾಗಲೇ ಪರೇಶ್ ಮೇಸ್ತಾ ಏನು ಸಾವಿಗೆ ಕಾರಣರಾದರೆ ರಾಗಿದ್ದಾರೆ, ಅವರನ್ನು ವಜಾ ಮಾಡ್ಬೇಕಲ್ದೆ ಮತ್ತೆ ಈಗ ಈಗಾಗಲೇ ಅವ್ರ ತಂದೆಯವರಿಗಾಗ್ಲಿ ನಮ್ಗಾಗ್ಲಿ ಆ ದುಃಖ ತಡ್ಕೊಳ್ಳಿಕ್ಕೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಬಹಳ ಕ್ರೂರಿತನದಿಂದ ಅವರ ಹತ್ಯೆಯನ್ನು ಮಾಡಿದ್ರು. ಆ ಹತ್ಯೆ ಇನ್ನೂ ತನಕ ನಮ್ ಕಣ್ಮುಂದೆನೇ ಇದೆ. ಅಂಥದ್ರಲ್ಲಿ ಆರೋಪಿಯನ್ನ ಅವರ ಒಂದು ಇದ್ರಲ್ಲಿ ಕಮಿಟಿಗೆ ಹಾಕೊಳ್ಳೋದು ಎಷ್ಟು ಉಚಿತ ಅನ್ನೋದು ನಾವೆಲ್ಲರೂ ಗಮನ ಹರಿಸಬೇಕಾಗಿದೆ. ಇದರಿಂದ ಎಲ್ಲ ಕಾರ್ಯಕರ್ತರಿಗೆ ಎಲ್ಲರಿಗೂ ನೋವುಂಟಾಗಿದೆ. ಇದೆಲ್ಲ ನಾವು ನೋಡ್ತಾ ಬಂದಿದ್ದೇವೆ. ಆದರೆ ನನ್ಗೆ ನಿನ್ನೆ ಮಾಹಿತಿ ಬಂದ ಪ್ರಕಾರ ಇದು ರಾಜ್ಯದ ಮುಖ್ಯಮಂತ್ರಿಗಾಗ್ಲಿ ಇನ್ನಿತರ ನಮ್ಮ ರಾಜ್ಯದ ಎಲ್ಲ ನಾಯಕರಿಗೆ ಗೊತ್ತಿಲ್ಲದ ಪ್ರಕರಣ ಇದು ವಕ್ಫ್ ಮಂಡಳಿಯಿಂದ ಕಳ್ಸಿಕೊಟ್ಟಿರೋದ್ರಿಂದ ಈ ರೀತಿ ಆಗಿದೆ ಅನ್ನೋದನ್ನು ಗೊತ್ತಾಗ್ತಾ ಇದೆ. ಇಲ್ಲ, ಕಾರ್ಯಕರ್ತರಿಗೆ ಈಗ ಕಾರ್ಯಕರ್ತರು ಗೊತ್ತಾಗಿರೋದು ನಿಮ್ಮ ಮಾಧ್ಯಮದ ಮೂಲಕ. ತಾವುಗಳು ಏನು ಈಗ ಪ್ರಸಾರ ಮಾಡಿರುವಂಥದ್ದು ಮತ್ತೆ ಅಲ್ಲಿ ನಮಗೆ ಆನ್ಲೈನ್ ಅಲ್ಲಿ ನಾವು ಅದನ್ನು ನೋಡಿರುವಂಥದ್ದು ನಮಗೆ ಆಶ್ಚರ್ಯ ಆಯ್ತು, ಇದು ಹೇಗೆ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ಕೊಂಡು. ಯಾರೋ ಒಬ್ರು ಹತ್ಯೆ ಹತ್ಯೆ ಮಾಡಿದವನ್ನ ಮತ್ತೆ ಅವರನ್ನ ಚೀಟಿ ಕೊಡಿಸಿದನ್ನ ಮುಂದೆ ಜಗತ್ತು ಹೇಗಾಗುದು ಅನ್ನೋದು. ಇದರಿಂದ ಎಲ್ಲರೂ ಎಚ್ಚೆತ್ಕೊಂಡು ಅದನ್ನು ಸರಿ ಮಾಡಿಸುವಂತ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನು ಮಾಡಬೇಕು ಅನ್ನೋದನ್ನ ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ನಮ್ಮ ಶಶಿಕಲಾ ಮೇಡಮ್ ರವರಿಗೂ ಕೂಡ ಮಾಹಿತಿ ಇಲ್ಲ ಇದ್ರ ಬಗ್ಗೆ. ಖಾಲಿ ಇದು ವಕ್ಫ್ ಮಂಡಳಿಯಿಂದ ಹೋಗಿದೆ, ಹೆಸರುಗಳು ಹೋಗಿದೆ, ಅಲ್ಲಿ ಯಾರು ಅಂತ ಇಲ್ಲ. ಹೇಗೂ ಕೇವಲ ನಮ್ಗೆ ವಕ್ಫ್ ಮಂಡಳಿ ಅಂತಲ್ಲ, ಅನೇಕ ನಿಗಮದ ನಾವೆಲ್ಲರೂ ಈಗ ಕಮಿಟಿಗಳನ್ನು ಮಾಡಿದ್ರು. ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೊನ್ನೆ ಕೊಟ್ಟಂತ ಗಣಪತಿ ನೀವು ನೋಡಿದ್ರಿ. ಇಂಥ ಕಮಿಟಿಗಳನ್ನು ಮಾಡಬೇಕಾದ್ರೆ ಅಲ್ಲಿ ಯಾರು ಅಂತ ನೋಡೋದಿಲ್ಲ. ಸಾಮಾನ್ಯವಾಗಿ ನೋಡೋದಂದ್ರೆ ಅಲ್ಲಿ ಶಾಸಕರು ಯಾರು ಇರ್ತಾರೆ, ಇದು ಯಾರು ಇರ್ತಾರೆ, ನಮ್ಮ ಹಿಂದ್ಗಡೆ ಸದಸ್ಯರು ಯಾರು ಇರ್ತಾರೆ ಅಂತ ನೋಡೋದಿಲ್ಲ. ಅದ್ರ ಹಾಗೇನೆ ಇದು ಕೂಡ ವಕ್ಫ್ ಮಂಡಳಿಯಲ್ಲಿ ಕೆಲವು ಹೆಸರುಗಳನ್ನು ಸೇರಿಸಿ ಅವರು ಕಳಿಸಿದ್ದಾರೆ, ವಕ್ಫ್ ಮಂಡಳಿಯವರು ಸೇರಿಸಿ ಕಳಿಸಿದ್ದಾರೆ. ಅದು ಅಲ್ಲಿ ಅದು ಆ ಥರದಲ್ಲಿ ಇದಾಗಿದೆ. ಅದು ಹೇಗಾಗಿದೆ ಅನ್ನೋದೇ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅದರಿಂದ ಅದನ್ನು ಸರಿ ಮಾಡಿಸುವಂಥದ್ದನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕಂತ ಉಂಟು. ನಾವು ಕೂಡ ಹೊಸಲ ನಮ್ಮ ಇವ್ರು ಬಂದಾಗೆಲ್ಲ ನಾವು ಹೇಳ್ಕೊಂಡಿದ್ವಿ, ಅಮಿತ್ ಶಾಜಿ ಅವರು ಬಂದಾಗೆಲ್ಲ, ಈ ಒಂದು ಕೇಸಿಂದ ಒಬ್ಬ ಯುವಕರಿಗಷ್ಟೇ ಅಲ್ಲ, ಅವ್ರ ಮನೆಗಷ್ಟೇ ಅಲ್ಲ, ಇಡೀ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಒಂಥರ ತುಂಬಾ ನೋವಾಗಿರುವಂಥದ್ದು. ಇದನ್ನು ಕೂಡಲೇ ಬೇಗ ಯಾರು ತಪ್ಪಿತಸ್ಥರು ಇದ್ದಾರೆ ಅವರನ್ನ ಅರೆಸ್ಟ್ ಮಾಡೋದಾಗ್ಲಿ, ಅವರಿಗೆ ಕಠಿಣವಾದ, ಕಠಿಣ ಅಂದ್ರೆ ಕಠಿಣವಾದ ಅವರಿಗೆ ಒಂದು ಶಿಕ್ಷೆಯನ್ನು ಒಳಗಾಗಬೇಕು. ಯಾಕಂದ್ರೆ ಸಾಯೋರು ಮುಸ್ಲಿಮು ಅಥವಾ ಹಿಂದೂಗಳು ಅಂತ ಅರ್ಥ ಅಲ್ಲ, ಅಲ್ಲಿ ಸಾಯೋರು ತಾಯಿ ತಂದೆ. ಯಾಕಂದ್ರೆ ಒಬ್ಬ ತೀರ್ಕೊ ಹುಡುಗ ತೀರ್ಕೊಂಡ ಮೇಲೆ ಆ ತಾಯಿ ಪಾಪ ಎಷ್ಟು ದಿವಸ ಅಂತ, ಮುಸ್ಲಿಮ್ರದಾಗ್ಲಿ ಹಿಂದೂಗಳದಾಗ್ಲಿ ಯಾರೇ ಆಗ್ಲಿ, ಆ ಸತ್ತ ನಂತರ ಆ ತಾಯಿಗೆ ಏನ್ ನೋವು ಆಗ್ತದೆ ಅನ್ನೋದನ್ನ ಗಮನಿಸಬೇಕಾಗಿದೆ. ಅಂತ ಇದರಲ್ಲಿ ಅದನ್ನ ಸರಿ ಮಾಡಿಸುವಂಥದ್ದು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈಗೂ ಯಾರಿಗೂ ಬಿಟ್ಟಿಲ್ಲ, ಹತ್ಯೆ ಯಾರು ಮಾಡಿದ್ದಾರೆ ಆಗಾಗಲೇ ಎಲ್ಲ ಕಡೆಗೆ ಹಿಡಿತಾ ಇದ್ದಾರೆ. ಕೂಡಲೇ ಅವರಿಗೆ ಪನಿಷ್ಮೆಂಟ್ ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಮತ್ತೆ ಜಾಸ್ತಿ ಆಗಂದ್ರೆ ಅವರಿಗೆ ಅದೇ ರೀತಿಯಲ್ಲಿ ಅವರಿಗೂ ಕೂಡ ಪನಿಷ್ಮೆಂಟ್ ಆಗ್ಬೇಕನ್ನೋದು ಇದು ಮಾಡ್ತಾ ಇದ್ದಾರೆ.